ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಒಂದು ವಿಶೇಷ ಕಥೆಯನ್ನು ಹೇಳಲು ಬಂದಿದ್ದೇನೆ. ಇದು ನನ್ನ ಬಾಲ್ಯದ ನೆನಪುಗಳು, ಊರಿನ ವಾತಾವರಣ ಮತ್ತು ಅಲ್ಲಿನ ಸಂಬಂಧಗಳ ಕುರಿತಾದ ಕತೆ. ಊರಿಗೆ ಹೋದಾಗ ನಡೆದ ಒಂದು ಆಟದ ಕತೆ. ಕೇಳಿ ಆನಂದಿಸಿ. ನಾನು ಚಿಕ್ಕವನಿದ್ದಾಗ ಪ್ರತಿ ಬೇಸಿಗೆ ರಜೆಯಲ್ಲಿ ಊರಿಗೆ ಹೋಗುತ್ತಿದ್ದೆ. ಅಜ್ಜಿ ಮನೆ ಎಂದರೆ ನನಗೆ ಸ್ವರ್ಗವೇ ಸರಿ. ಹಸಿರು ಗದ್ದೆಗಳು, ತೆಂಗಿನ ಮರಗಳು ಮತ್ತು ಕೆರೆಯ ನೀರು ನನ್ನನ್ನು ಸದಾ ಕೈಬೀಸಿ ಕರೆಯುತ್ತಿದ್ದವು. ಊರಿನ ವಾತಾವರಣವೇ ಅಷ್ಟು ಹಿತವಾಗಿರುತ್ತಿತ್ತು. ಅಜ್ಜಿ ಮನೆಯಲ್ಲಿ ನಾರಾಯಣ ಎಂಬ ಕೆಲಸದವನಿದ್ದ. ಅವನು ತುಂಬಾ ಒಳ್ಳೆಯವನು. ನನ್ನ ಜೊತೆ ಆಟ ಆಡುತ್ತಿದ್ದ, ಕತೆ ಹೇಳುತ್ತಿದ್ದ, ಅವನಿಗೆ ಹೊಲದ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದೆ. ಅವನು ನನಗೆ ಹೊಸ ಹೊಸ ವಿಷಯಗಳನ್ನು ಕಲಿಸುತ್ತಿದ್ದ. ಒಂದು ದಿನ ನಾನು ಮತ್ತು ನಾರಾಯಣ ಮನೆಯ ಹಿಂಭಾಗದಲ್ಲಿ ಆಟವಾಡುತ್ತಿದ್ದೆವು. ಅದು ಮಳೆಗಾಲದ ಸಮಯ. ನೆಲವೆಲ್ಲ ಜಾರುತ್ತಿತ್ತು. ನಾವು ಓಡಾಡುತ್ತಾ ಆಟವಾಡುತ್ತಿದ್ದಾಗ ನಾರಾಯಣ ನನಗೆ ಒಂದು ಆಟ ಹೇಳಿಕೊಟ್ಟ. ಇದು ನಮ್ಮೂರಿನ ಹಳೆಯ ಆಟ. ಇದನ್ನು ಕಣ್ಣಾಮುಚ್ಚಾಲೆ ಅಂತಾರೆ ಎಂದ ನಾರಾಯಣ. ನನಗೆ ಆಟದ ಬಗ್ಗೆ ಕುತೂಹಲವಿತ್ತು. ನಾನು ತಕ್ಷಣವೇ ಆಟವಾಡಲು ಒಪ್ಪಿಕೊಂಡೆ. ನಾರಾಯಣ ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ. ನಾನು ಕೈಗಳನ್ನು ಮುಂದೆ ಮಾಡಿ ಅವನನ್ನು ಹುಡುಕಲು ಪ್ರಾರಂಭಿಸಿದೆ. ಅವನ ನಗು ಕೇಳಿಸುತ್ತಿತ್ತು. ಆದರೆ ಅವನು ಸಿಗುತ್ತಿರಲಿಲ್ಲ. ಇಲ್ಲಿರುವೆ, ಇಲ್ಲಿರುವೆ ಎಂದು ನಾರಾಯಣ ಕಿಚಾಯಿಸುತ್ತಿದ್ದ. ನಾನು ಅವನ ಧ್ವನಿ ಕೇಳಿದ ಕಡೆಗೆ ಹೋದೆ. ಆದರೆ ಅವನು ಅಲ್ಲಿಂದ ಜಾರುತ್ತಿದ್ದ. ಹೀಗೆ ಆಟ ಆಡುತ್ತಿದ್ದಾಗ ನಾನು ಆಕಸ್ಮಿಕವಾಗಿ ಜಾರಿ ಬಿದ್ದೆ. ನಾರಾಯಣ ತಕ್ಷಣವೇ ನನ್ನನ್ನು ಹಿಡಿದುಕೊಂಡ. ಅವನ ಕೈಗಳು ನನ್ನನ್ನು ಸ್ಪರ್ಶಿಸಿದಾಗ ನನಗೆ ಸ್ವಲ್ಪ ಮುಜುಗರವಾಯಿತು. ನಾನು ಎದ್ದು ನಿಂತು ಧನ್ಯವಾದ ಹೇಳಿದೆ. ನಾರಾಯಣ, ನೀನು ನನ್ನನ್ನು ಕಾಪಾಡಿದೆ, ಧನ್ಯವಾದಗಳು ಎಂದೆ. ಅದಕ್ಕೆ ನಾನಿರುವುದು, ಚಿಂತೆ ಮಾಡಬೇಡ ಎಂದು ನಾರಾಯಣ ನಕ್ಕ. ಆ ನಗುವಿನಲ್ಲಿ ಏನೋ ಒಂದು ವಿಶೇಷವಿತ್ತು. ನನಗೆ ವಿಚಿತ್ರವೆನಿಸಿತು. ಆ ದಿನದ ನಂತರ ನಾನು ನಾರಾಯಣನನ್ನು ನೋಡುವ ದೃಷ್ಟಿಯೇ ಬದಲಾಯಿತು. ಅವನು ನನ್ನ ಜೊತೆ ಆಡುತ್ತಿದ್ದಾಗ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಮಿಂಚು ಹರಿಯುತ್ತಿತ್ತು. ಅವನ ಸ್ಪರ್ಶ ನನಗೆ ಹೊಸ ಅನುಭವ ನೀಡುತ್ತಿತ್ತು. ನಾನು ಅಜ್ಜಿ ಮನೆಯಲ್ಲಿ ಇರುವ ದಿನಗಳಲ್ಲಿ ನಾರಾಯಣನ ಜೊತೆ ಹೆಚ್ಚು ಸಮಯ ಕಳೆಯಲು ಇಷ್ಟಪಡುತ್ತಿದ್ದೆ. ಅವನ ಜೊತೆ ಮಾತಾಡುವುದು, ಆಟ ಆಡುವುದು, ಅವನಿಂದ ಹೊಸ ವಿಷಯಗಳನ್ನು ಕಲಿಯುವುದು ನನ್ನ ದಿನಚರಿಯಾಗಿತ್ತು. ನನಗೆ ಅವನ ಬಗ್ಗೆ ಒಂದು ರೀತಿಯ ಆಕರ್ಷಣೆ ಉಂಟಾಗಿತ್ತು. ಅದು ಪ್ರೀತಿಯೋ ಸ್ನೇಹವೋ ನನಗೆ ತಿಳಿದಿರಲಿಲ್ಲ. ಆದರೆ ಅವನಿಲ್ಲದೆ ನಾನು ಇರಲಾರೆ ಎನಿಸುತ್ತಿತ್ತು. ಒಂದು ಸಂಜೆ ನಾವಿಬ್ಬರೂ ಕೆರೆಯ ದಡದಲ್ಲಿ ಕುಳಿತಿದ್ದೆವು. ಸೂರ್ಯ ಮುಳುಗುತ್ತಿದ್ದ ಸಮಯ. ಆಕಾಶವು ಕೆಂಪು ಬಣ್ಣದಿಂದ ತುಂಬಿತ್ತು. ವಾತಾವರಣವು ಶಾಂತವಾಗಿತ್ತು. ನಾನು ನಾರಾಯಣನ ಕಡೆ ನೋಡಿದೆ. ಅವನ ಕಣ್ಣುಗಳು ಹೊಳೆಯುತ್ತಿದ್ದವು. ಅವನ ಮುಖದಲ್ಲಿ ಒಂದು ರೀತಿಯ ಕಾಂತಿ ಇತ್ತು. ನಾನು ಅವನಿಗೆ ಏನನ್ನಾದರೂ ಹೇಳಬೇಕೆಂದುಕೊಂಡೆ. ನಾರಾಯಣ, ನೀನು ನನಗೆ ತುಂಬಾ ಇಷ್ಟ ಎಂದು ನಾನು ಹೇಳಿದೆ. ನನ್ನ ಮಾತುಗಳನ್ನು ಕೇಳಿ ನಾರಾಯಣ ಆಶ್ಚರ್ಯದಿಂದ ನನ್ನ ಕಡೆ ನೋಡಿದ.
ಏನು ಹೇಳಿದೆ ಎಂದು ಅವನು ಕೇಳಿದ. ನಾನು ಮತ್ತೆ ಹೇಳಿದೆ, ನೀನು ನನಗೆ ತುಂಬಾ ಇಷ್ಟ, ನೀನಿಲ್ಲದೆ ನಾನು ಇರಲಾರೆ. ನಾರಾಯಣ ಸ್ವಲ್ಪ ಹೊತ್ತು ಮೌನವಾಗಿದ್ದ. ನಂತರ ಅವನು ನನ್ನ ಕೈಗಳನ್ನು ಹಿಡಿದುಕೊಂಡ. ಅವನ ಕೈಗಳು ಬೆಚ್ಚಗಿದ್ದವು. ನನಗೂ ನೀನು ಇಷ್ಟ, ಆದರೆ ಎಂದು ಅವನು ಹೇಳುವುದರೊಳಗೆ ಅಜ್ಜಿ ಕೂಗಿದಳು. ರಾಮು, ಊಟಕ್ಕೆ ಬಾ ಎಂದು ಅಜ್ಜಿ ಕರೆದರು. ನಾನು ಮತ್ತು ನಾರಾಯಣ ತಕ್ಷಣವೇ ಎದ್ದು ಮನೆಗೆ ಹೋದೆವು. ಆದರೆ ಅಂದು ನಡೆದ ಸಂಭಾಷಣೆ ನನ್ನ ಮನಸ್ಸಿನಲ್ಲಿ ಹಾಗೆಯೇ ಉಳಿಯಿತು. ರಾತ್ರಿಯಿಡೀ ನಾನು ನಾರಾಯಣನ ಬಗ್ಗೆ ಯೋಚಿಸುತ್ತಾ ಮಲಗಿದ್ದೆ. ಅವನು ಏನು ಹೇಳಲು ಹೊರಟಿದ್ದ? ಅವನ ಮನಸ್ಸಿನಲ್ಲಿ ಏನಿದೆ? ಇಂತಹ ಪ್ರಶ್ನೆಗಳು ನನ್ನನ್ನು ಕಾಡುತ್ತಿದ್ದವು. ಮಾರನೆಯ ದಿನ ನಾನು ನಾರಾಯಣನನ್ನು ಭೇಟಿಯಾಗಲು ಕಾತರದಿಂದ ಕಾಯುತ್ತಿದ್ದೆ. ಆದರೆ ಅವನು ಕಾಣಿಸಲಿಲ್ಲ. ನಾನು ಅವನನ್ನು ಹುಡುಕಿಕೊಂಡು ಹೊಲಕ್ಕೆ ಹೋದೆ. ಆದರೆ ಅವನು ಅಲ್ಲಿಯೂ ಇರಲಿಲ್ಲ. ನಾನು ಅಜ್ಜಿ ಹತ್ತಿರ ಹೋಗಿ ನಾರಾಯಣನ ಬಗ್ಗೆ ಕೇಳಿದೆ. ಅಜ್ಜಿ ಹೇಳಿದಳು, ನಾರಾಯಣ ಊರಿಗೆ ಹೋಗಿದ್ದಾನೆ. ಅವನಿಗೆ ಸ್ವಲ್ಪ ಕೆಲಸವಿತ್ತು. ನನಗೆ ತುಂಬಾ ಬೇಸರವಾಯಿತು. ನಾರಾಯಣ ನನ್ನನ್ನು ಬಿಟ್ಟು ಹೋಗಿದ್ದಾನೆ ಎಂದು ತಿಳಿದು ನನ್ನ ಮನಸ್ಸು ಮುದುಡಿತು. ನಾನು ಅಳಲು ಪ್ರಾರಂಭಿಸಿದೆ. ಅಜ್ಜಿ ನನ್ನನ್ನು ಸಮಾಧಾನಪಡಿಸಿದಳು. ಚಿಂತೆ ಮಾಡಬೇಡ, ಅವನು ಬೇಗ ಬರುತ್ತಾನೆ ಎಂದು ಅಜ್ಜಿ ಹೇಳಿದಳು. ಆದರೆ ನಾರಾಯಣ ಮತ್ತೆ ಬರಲಿಲ್ಲ. ನಾನು ಅವನಿಗಾಗಿ ಕಾಯುತ್ತಾ ಇದ್ದೆ. ದಿನಗಳು ಉರುಳಿದವು, ವಾರಗಳು ಕಳೆದವು, ತಿಂಗಳುಗಳು ಕಳೆದು ಹೋದವು. ಆದರೆ ನಾರಾಯಣ ಮಾತ್ರ ಬರಲಿಲ್ಲ. ನಾನು ದೊಡ್ಡವನಾದೆ. ಊರಿಗೆ ಹೋಗುವುದು ಕಡಿಮೆಯಾಯಿತು. ಆದರೆ ನಾರಾಯಣನ ನೆನಪು ಮಾತ್ರ ನನ್ನ ಮನಸ್ಸಿನಲ್ಲಿ ಹಾಗೆಯೇ ಉಳಿಯಿತು. ಇಂದಿಗೂ ನಾನು ಅವನನ್ನು ನೆನಪಿಸಿಕೊಳ್ಳುತ್ತೇನೆ. ಅವನು ನನ್ನ ಜೀವನದಲ್ಲಿ ಒಂದು ವಿಶೇಷ ವ್ಯಕ್ತಿ. ಅವನ ಜೊತೆ ಕಳೆದ ಆ ದಿನಗಳು ನನ್ನ ಜೀವನದ ಅಮೂಲ್ಯ ನೆನಪುಗಳು. ನಾನು ಕಾಲೇಜಿಗೆ ಸೇರಿಕೊಂಡ ನಂತರ ಓದಿನಲ್ಲಿ ಮುಳುಗಿದೆ. ಊರಿಗೆ ಹೋಗುವುದು ಬಹಳ ವಿರಳವಾಗಿತ್ತು. ಆದರೆ ನನ್ನ ಮನಸ್ಸಿನಲ್ಲಿ ನಾರಾಯಣನ ನೆನಪುಗಳು ಮಾತ್ರ ಹಾಗೆಯೇ ಉಳಿದುಕೊಂಡಿದ್ದವು. ಒಂದು ದಿನ ನನ್ನ ತಂದೆ ಊರಿಗೆ ಹೋಗಿ ಬಂದರು. ಅವರು ನನಗೆ ಒಂದು ಪತ್ರವನ್ನು ತಂದರು. ಇದು ನಿನಗಾಗಿ ಬಂದಿದೆ ಎಂದು ಅವರು ಹೇಳಿದರು. ನಾನು ಆಶ್ಚರ್ಯದಿಂದ ಪತ್ರವನ್ನು ತೆಗೆದುಕೊಂಡು ಓದಿದೆ. ಅದು ನಾರಾಯಣ ಬರೆದ ಪತ್ರವಾಗಿತ್ತು. ನನ್ನ ಕಣ್ಣುಗಳು ಆನಂದದಿಂದ ತುಂಬಿ ಹೋದವು. ಪತ್ರದಲ್ಲಿ ನಾರಾಯಣ ಹೀಗೆ ಬರೆದಿದ್ದ, ರಾಮು, ನೀನು ಹೇಗಿದ್ದೀಯಾ? ನಾನು ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಊರಿಗೆ ಬಂದ ನಂತರ ನಿನಗೆ ಪತ್ರ ಬರೆಯಬೇಕೆಂದುಕೊಂಡಿದ್ದೆ. ಆದರೆ ಕೆಲವು ಕಾರಣಗಳಿಂದ ಸಾಧ್ಯವಾಗಲಿಲ್ಲ. ನಾನು ನಿನ್ನನ್ನು ಬಿಟ್ಟು ಹೋಗಲು ಕಾರಣವೇನೆಂದರೆ ನನ್ನ ತಂದೆಗೆ ಹುಷಾರಿರಲಿಲ್ಲ. ನಾನು ಅವರನ್ನು ನೋಡಿಕೊಳ್ಳಲು ಹೋಗಬೇಕಾಯಿತು. ಅದಕ್ಕಾಗಿ ನಾನು ಯಾರಿಗೂ ಹೇಳದೆ ತಕ್ಷಣ ಹೊರಡಬೇಕಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ಈಗ ಚೆನ್ನಾಗಿದ್ದೇನೆ. ನನ್ನ ತಂದೆಯೂ ಗುಣಮುಖರಾಗಿದ್ದಾರೆ. ನಾನು ಮತ್ತೆ ಊರಿಗೆ ಬರಲು ಬಯಸುತ್ತೇನೆ. ನಿನ್ನನ್ನು ಭೇಟಿಯಾಗಲು ಕಾತರದಿಂದ ಕಾಯುತ್ತಿದ್ದೇನೆ. ನಿನ್ನ ಪ್ರೀತಿಯ ನಾರಾಯಣ.
ನಾನು ಪತ್ರವನ್ನು ಓದಿ ಮುಗಿಸಿದ ನಂತರ ತಕ್ಷಣವೇ ಊರಿಗೆ ಹೋಗಲು ನಿರ್ಧರಿಸಿದೆ. ನಾನು ನನ್ನ ತಂದೆಗೆ ವಿಷಯ ತಿಳಿಸಿ ಊರಿಗೆ ಹೊರಟೆ. ಊರಿಗೆ ಹೋಗಿ ಅಜ್ಜಿ ಮನೆಯನ್ನು ತಲುಪಿದೆ. ಅಜ್ಜಿ ನನ್ನನ್ನು ನೋಡಿ ತುಂಬಾ ಸಂತೋಷಪಟ್ಟರು. ನೋಡು, ನಾರಾಯಣ ಬಂದಿದ್ದಾನೆ ಎಂದು ಅಜ್ಜಿ ಕೂಗಿದರು. ನಾನು ಆಶ್ಚರ್ಯದಿಂದ ನೋಡಿದೆ. ನಾರಾಯಣ ಅಲ್ಲಿಯೇ ನಿಂತಿದ್ದ. ನನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ನಾನು ಓಡಿ ಹೋಗಿ ಅವನನ್ನು ತಬ್ಬಿಕೊಂಡೆ. ನಾರಾಯಣ, ನೀನು ಬಂದೆ. ನನಗೆ ತುಂಬಾ ಸಂತೋಷವಾಗಿದೆ ಎಂದು ನಾನು ಹೇಳಿದೆ. ನಾರಾಯಣ ನಕ್ಕ, ನಾನು ನಿನಗಾಗಿ ಕಾಯುತ್ತಿದ್ದೆ ಎಂದು ಅವನು ಹೇಳಿದ. ನಾವಿಬ್ಬರೂ ಬಹಳ ಹೊತ್ತು ಮಾತನಾಡಿದೆವು. ಅವನು ತನ್ನ ಕಷ್ಟಗಳನ್ನು ಹೇಳಿಕೊಂಡ. ನಾನು ನನ್ನ ಅನುಭವಗಳನ್ನು ಹಂಚಿಕೊಂಡೆ. ನಂತರ ನಾನು ಅವನಿಗೆ ಆ ಸಂಜೆ ಕೆರೆಯ ದಡದಲ್ಲಿ ನಡೆದ ಸಂಭಾಷಣೆಯನ್ನು ನೆನಪಿಸಿದೆ. ನಾರಾಯಣ, ಆ ದಿನ ನೀನು ನನಗೆ ಏನನ್ನಾದರೂ ಹೇಳಬೇಕೆಂದುಕೊಂಡಿದ್ದೆ. ಏನು ಹೇಳಬೇಕೆಂದಿದ್ದೆ ಎಂದು ನಾನು ಕೇಳಿದೆ. ನಾರಾಯಣ ಸ್ವಲ್ಪ ನಾಚಿಕೊಂಡ. ನಾನು ನಿನಗೆ ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸಲು ಬಯಸಿದ್ದೆ. ಆದರೆ ನನಗೆ ಭಯವಾಗಿತ್ತು. ನೀನು ನನ್ನನ್ನು ಹೇಗೆ ಸ್ವೀಕರಿಸುತ್ತೀಯೋ ಎಂದು ಚಿಂತಿಸುತ್ತಿದ್ದೆ ಎಂದು ಅವನು ಹೇಳಿದ. ನಾನು ನಕ್ಕ, ನನಗೂ ನಿನ್ನ ಬಗ್ಗೆ ಅದೇ ಭಾವನೆ ಇತ್ತು. ಆದರೆ ನಾನು ಹೇಳಲು ಹೆದರುತ್ತಿದ್ದೆ ಎಂದು ನಾನು ಹೇಳಿದೆ. ನಾರಾಯಣ ನನ್ನ ಕೈಗಳನ್ನು ಹಿಡಿದುಕೊಂಡ. ರಾಮು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಅವನು ಹೇಳಿದ. ನಾನು ಅವನ ಕಣ್ಣುಗಳನ್ನು ನೋಡಿದೆ. ಅವನ ಕಣ್ಣುಗಳಲ್ಲಿ ನಿಜವಾದ ಪ್ರೀತಿ ಕಾಣುತ್ತಿತ್ತು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಾರಾಯಣ ಎಂದು ನಾನು ಹೇಳಿದೆ. ಆ ದಿನದಿಂದ ನಾವು ಒಂದು ಹೊಸ ಸಂಬಂಧವನ್ನು ಪ್ರಾರಂಭಿಸಿದೆವು. ಅದು ಪ್ರೀತಿ, ಸ್ನೇಹ ಮತ್ತು ನಂಬಿಕೆಯ ಸಂಬಂಧವಾಗಿತ್ತು. ನಾವು ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಂತೆವು. ನಾನು ನನ್ನ ಓದನ್ನು ಮುಂದುವರಿಸಿದೆ. ನಾರಾಯಣ ನನಗೆ ಸಹಾಯ ಮಾಡುತ್ತಿದ್ದ. ಅವನು ನನ್ನ ಕನಸುಗಳನ್ನು ನನಸಾಗಿಸಲು ಪ್ರೇರೇಪಿಸುತ್ತಿದ್ದ. ನಾನು ದೊಡ್ಡವನಾದ ನಂತರ ಒಂದು ಒಳ್ಳೆಯ ಕೆಲಸವನ್ನು ಪಡೆದುಕೊಂಡೆ. ನನ್ನ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಿದೆ. ಅದಕ್ಕೆಲ್ಲ ನಾರಾಯಣನ ಪ್ರೀತಿ ಮತ್ತು ಬೆಂಬಲವೇ ಕಾರಣ. ನಾವು ಮದುವೆಯಾದೆವು. ನಮ್ಮ ಜೀವನವನ್ನು ಸಂತೋಷದಿಂದ ಕಳೆಯುತ್ತಿದ್ದೇವೆ. ನಾವಿಬ್ಬರೂ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇವೆ. ನಮ್ಮ ಕತೆ ಒಂದು ಅದ್ಭುತ ಪ್ರೇಮಕತೆ. ಇದು ಸ್ನೇಹದಿಂದ ಪ್ರಾರಂಭವಾಗಿ ಪ್ರೀತಿಯಲ್ಲಿ ಕೊನೆಗೊಳ್ಳುತ್ತದೆ. ನಾವಿಬ್ಬರೂ ಸದಾ ಒಂದಾಗಿರುತ್ತೇವೆ. ನಮ್ಮ ಪ್ರೀತಿ ಶಾಶ್ವತ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಪ್ರೀತಿ ಮತ್ತು ಸ್ನೇಹಕ್ಕೆ ಯಾವುದೇ ಗಡಿಗಳಿಲ್ಲ. ನಿಮ್ಮ ಜೀವನದಲ್ಲಿಯೂ ಇಂತಹ ಅದ್ಭುತ ಪ್ರೇಮಕತೆ ಇರಲಿ ಎಂದು ಹಾರೈಸುತ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.